ಮಾಲೂರಿನಾದ್ಯಂತ ಗಣೇಶೋತ್ಸವ ಬಹಳ ವಿಜೃಂಭಣೆಯಿಂದ ಸಡಗರ ಸಂಭ್ರಮದಿಂದ ನಡೀತಾ ಇದೆ ಅಂತ ಹೇಳಬಹುದು. ಇನ್ನು ಪ್ರತಿದಿನವೂ ಕೂಡ ಒಂದೊಂದು ಕಡೆ ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಕೆ ಜೊತೆಗೆ ಒಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗಣೇಶೋತ್ಸವ, ಗಣೇಶ ವಿಸರ್ಜನೆ ಹೀಗೆ ನಾನಾ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದ್ದು, ಮಾಲೂರಿನಾದ್ಯಂತ ಇರ್ತಕ್ಕಂಥ ಎಲ್ಲ ಗಣೇಶೋತ್ಸವಕ್ಕೂ ಕೂಡ ಮಾಲೂರಿನ ಜನಪ್ರಿಯ ಜನನಾಯಕ ಹೂಡಿ ವಿಜಯ್ ಕುಮಾರ್ ಅವರು ಭೇಟಿ ನೀಡ್ತಾ ಇದ್ದು, ತಮ್ಮ ಕೈಲಾದಷ್ಟು ಸಹಾಯ ಹಸ್ತವನ್ನ ಚಾಚಿ ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಅದರಂತೆ ಇದೀಗ ಮಾಲೂರಿನಾದ್ಯಂತ ಒಂದಷ್ಟು ಸ್ಥಳಗಳಿಗೆ ಭೇಟಿ ಕೊಟ್ಟು, ಅದರಂತೆ ಗಾಂಧಿ ಸರ್ಕಲ್ನ ಶಿವನಪುತ್ರ ವಿನಾಯಕ ಬಳಗ ಮಾಲೂರು ಇವರ ವತಿಯಿಂದಲೂ ಕೂಡ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಜೊತೆಗೆ ಮಟನ್ ಮಾರ್ಕೆಟ್ ರಸ್ತೆ ಎಲ್ಲಿಯೂ ಕೂಡ ಶಂಕರ್ನ ಗೆಳೆಯರ ಬಳಗದ ವತಿಯಿಂದ ಗಣೇಶೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ಗಾಂಧಿ ಸರ್ಕಲ್ ಸೇರಿದಂತೆ ಕುಂಬೇಶ್ವರ ಬಡಾವಣೆ, ನಂಜಮ್ಮ ಹಾಸ್ಪಿಟಲ್ ರೋಡ್, ಹಾಗೆ ಪೂಜಾ ಲೇಔಟ್, ತೆಂಗಿನತೋಪಿನ ಹತ್ರ, ಅಶೋಕನಗರ ರೈಲ್ವೆ ಬ್ರಿಡ್ಜ್ ಹತ್ರ, ಚಿಕ್ಕಾಪುರ, ಹುರುಳುಗೆರೆ, ಬ್ಯಾಲಹಳ್ಳಿ ಸರ್ಕಲ್, ಕೂರಂಡಳ್ಳಿ, ಶಕ್ತಿನಗರ, ಚಿಕ್ಕಮಾರಿಕಾಂಬ ದೇವಾಲಯದ ಹತ್ರ, ಯೂನಿಕ್ ಸ್ಕೂಲ್ ಹತ್ರ, ಹಾಗೆ ಗಾಯತ್ರಿ ಬಾರ್ ಹಿಂಭಾಗ ಒಂಬತ್ತನೇ ವಾರ್ಡ್ ಮಾಲೂರಿನಲ್ಲಿ ಏಕದಂತ ಗೆಳೆಯರ ಬಳಗದವರು ಕೂಡ ವಿಶೇಷವಾಗಿ ಗಣೇಶೋತ್ಸವವನ್ನು ಆಯೋಜನೆ ಮಾಡಿದ್ರು. ಇನ್ನು ಕುಡೇನೂರು ಮಾರುತಿ ಬಡಾವಣೆ ಶ್ರೀ ವರಸಿದ್ಧಿ ವಿನಾಯಕ ಗೆಳೆಯರ ಬಳಗದವರು ಕೂಡ ಆಯೋಜನೆ ಮಾಡಿದ್ರು. ಇನ್ನು ಕುಂಬೇಶ್ವರ ಲೇಔಟ್ನಲ್ಲೂ ಕೂಡ ಬೀರೇಶ್ವರ ಸ್ವಾಮಿ ದೇವಾಲಯದ ಮುಂಭಾಗದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ನೊಸಗೆರೆ ಸೇರಿದಂತೆ ಒಂದಷ್ಟು ಕಡೆ ಮಾಲೂರಿನಾದ್ಯಂತ ಒಂದಷ್ಟು ಕಡೆ ಗಣೇಶೋತ್ಸವ ಸಮಿತಿಯ ಕಡೆಯವರು ಇರಬಹುದು ಅಥವಾ ಗಣೇಶ ಗೆಳೆಯರ ಬಳಗದ ವತಿಯಿಂದ ಗಣೇಶೋತ್ಸವ, ಗಣೇಶ ವಿಸರ್ಜನೆ ಜೊತೆಗೆ ಗಣೇಶ ಕೂರಿಸುವ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆಲ್ಲವನ್ನ ಹಮ್ಮಿಕೊಂಡಿದ್ರು. ಈ ಎಲ್ಲ ಸ್ಥಳಗಳಿಗೂ ಈವರೆಗೂ ಸುಮಾರು ನೂರ ಐವತ್ತರಿಂದ ನೂರ ಅರವತ್ತು ಗಣೇಶೋತ್ಸವ ನಡೀತಿರ್ತಕ್ಕಂಥ ಸ್ಥಳಗಳಿಗೆ ಶ್ರೀಯುತ ಹೂಡಿ ವಿಜಯ್ ಕುಮಾರ್ ಅವರು ಭೇಟಿ ಕೊಟ್ಟು ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ ಎಲ್ಲರಿಗೂ ಕೂಡ ಗಣೇಶ ಒಳ್ಳೆಯದನ್ನ ಮಾಡಲಿ ಅಂತ ಹರಸಿ ಹಾರೈಸಿ ಬಂದಿದ್ದಾರೆ. ಇದರ ಜೊತೆಗೆ ನಿನ್ನೆಯಷ್ಟೇ ನಡೆದಂಥ ಜೈ ಭೀಮ್ ಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ರಿಕೆಟ್ ಪಂದ್ಯಾವಳಿ ಜೈಮಂಗಳದಲ್ಲಿ ನಡೀತು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಕೂಡ ಹೂಡಿ ವಿಜಯ್ ಕುಮಾರ್ ಅವರು ನೆರವೇರಿಸಿದ್ದು, ಇದು ಕೂಡ ಅವರ ಅಭಿಮಾನಿಗಳಿಗೆ ಖುಷಿಯನ್ನ ಕೊಟ್ಟಿದೆ ಅಂತ ಹೇಳಬಹುದು. ಈ ಸಂದರ್ಭದಲ್ಲಿ ಸ್ವಾಭಿಮಾನಿ ಜನತಾ ಪಕ್ಷದ ಅಧ್ಯಕ್ಷರು ಆರ್ ಪ್ರಭಾಕರ್, ಪ್ರಧಾನ ಕಾರ್ಯದರ್ಶಿ ಬಿಆರ್ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಅಂಬರೀಶ್ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀಕಾಂತ್, ಯುವ ಮೋರ್ಚಾ ಅಧ್ಯಕ್ಷರು ತಾಲೂಕು ಲಕ್ಕೂರು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಚೇತನ್ ಗೌಡ, ಯುವ ಮೋರ್ಚಾ ನಗರಾಧ್ಯಕ್ಷರು ಭಾನುತೇಜ, ಜಯಮಂಗಲ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಮಂಜುನಾಥ್ ಸಹ ಭಾಗಿಯಾಗಿದ್ದರು.
ಜೈ ಭೀಮ್, ಜೈ ಭೀಮ್. ಇವತ್ತು ಜಯಮಂಗಲ ಗ್ರಾಮ ಪಂಚಾಯತ್ನಲ್ಲಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿನ ಎಲ್ಲರೂ ಆರ್ಗನೈಸ್ ಮಾಡಿದ್ರ ನಿಜಕ್ಕೂ ಸಂತೋಷ ಆಗ್ತಾ ಇದೆ ಇವತ್ತು. ಯಾಕಂದ್ರೆ ಪ್ರತಿಯೊಂದು ಗ್ರಾಮಗಳಲ್ಲಿ ಕೂಡ ಯುವಕರಿಗೆ ಒಂದು ಕ್ರೀಡೆಗಳು ಬೆಳಿಬೇಕು. ಆ ಒಂದು ಕೆಲಸ ಈ ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ ಅಂತ ಭಾವಿಸ್ತೀನಿ ನಾನು. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ನೆರವೇರಿಸ್ತಾ ಇರೋದು ಯಾರು, ಆರ್ಗನೈಸ್ ಮಾಡ್ತಾ ಇರೋದು ಯಾರು? ಯಾವ J Y C C ಅವರು ಆರ್ಗನೈಸ್ ಮಾಡ್ತಾರೆ, ಜೈ ಭೀಮ್ ಇಬ್ರು ಸೇರಿ ಮಾಡ್ತಾ ಇದಾರೆ ಅಲ್ವಾ? ಆದ್ರೆ ಸುತ್ತಮುತ್ತ ಗ್ರಾಮಸ್ಥರುಗಳೆಲ್ಲ ಎಲ್ಲ ಯುವಕರೆಲ್ಲ ಬಂದಿದ್ದಾರೆ ಅಲ್ವಾ? ಎಷ್ಟು ಟೀಮ್ ಬಂದಿದೆ? ಮೂವತ್ತು ಟೀಮ್ ಬಂದಿದೆ. ಇವತ್ತು ಒಂದೇ ದಿವಸ ಮಾಡಿ ಆಟ ಆಡಿ ಮುಗಿಸ್ತೀರಾ? ನಾಳೆನೂ ಇದೆಯಾ? ಫೈವ್ ವೀಕ್ಸ್ ಇದೆಯಾ? ಓಕೆ, ಐದು ವಾರ ಏನು ಆಟ ಆಡ್ತೀರಾ? ಸೋಲು ಗೆಲುವು ಅನ್ನೋದು ಇದ್ದೇ ಇರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಒಂದು ಚಿಕ್ಕ ಒಂದು ಚುಕ್ಕೆ ಕೂಡ ಏನು ತೊಂದರೆಗಳಾಗಬಾರ್ದು. ಯಾಕಂದ್ರೆ ನಾವೆಲ್ಲ ಒಟ್ಟಾಗಿ ಇಲ್ಲಿ ಸೇರೋದೇನಕ್ಕೆ? ಎಲ್ಲರೂ ಒಟ್ಟಾಗಿರ್ಬೇಕು, ಆಟ ಆಡ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಸೇರೋದು. ಆದ್ರಿಂದ ಇದು ಯಾರು ಆಡಿಸ್ತಾರೋ ಅವ್ರಿಗೆ ಹೆಚ್ಚು ಕಮ್ಮಿ ಆಗ್ಬಾರ್ದು, ಮರ್ಯಾದೆ ಹೋಗ್ಬಾರ್ದು. ಕಳೆದ ವರ್ಷ, ಹೋದ ವರ್ಷ ಎಲ್ಲ ಅದಕ್ಕೆ ಮುಂಚೆ ದೊಡ್ಡಬಳ್ಳಾಪುರದಲ್ಲಿ ಆಡಿಸಿ ತುಂಬಾ ದೊಡ್ಡ ಮಟ್ಟದಲ್ಲಿ ಎರಡು ಪ್ರಾಣನೇ ಹೋಯ್ತು, ಗೊತ್ತಿದೆಯಲ್ಲ ಎಲ್ಲರಿಗೂ ಅಲ್ವಾ? ಅದಕ್ಕೋಸ್ಕರ ನಾವೆಲ್ಲ ಅಣ್ಣ ತಮ್ಮಂದ್ರ ತರ ಆಟ ಆಡುವಂಥದ್ದು ಸ್ವಭಾವ ಇಟ್ಕೊಂಡು ನಾವು ಆಡ್ಬೇಕು. ಹಾಗಾಗಿ ಯಾವುದೇ ತೊಂದರೆಗಳಾಗ್ದಿರಂಗೆ ದಯವಿಟ್ಟು ಎಲ್ರೂ ಈ ಒಂದು ಟೀಮ್ ಯಾರು ಆಡಿಸ್ತಾ ಇದಾರೆ ಅವ್ರಿಗೂ ಕೂಡ ಗೌರವ ಕೊಡೋಂಥ, ಗೌರವ ಸಿಗಂತ ಕೆಲಸ ಆಗ್ಬೇಕು. ಹಾಗೆ ಈಗ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಏನ್ ಮಾಡಿಸ್ತೀರೋ ಅದು ಹೆಚ್ಚಾಗಿ ಆಗ್ಬೇಕು. ಆಗ್ತಾ ಇದ್ರೆ ನಿಮ್ಗೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.